ಹಾಯ್ ಗೈಸ್, ಮಂಗಳವಾರದ ಬ್ಲಾಗ್ ಇದಾಗಿರುತ್ತೆ. ಸೊ ಇವತ್ತು ನಮ್ಮ ಮನೆ ಮುಂದ್ಗಡೆ ಅವ್ರದ್ದು ಸ್ವಲ್ಪ ಕೆಲಸ ಇತ್ತು. ಅವರು ಒಂದು ವಾರದಿಂದ ಹೇಳ್ತಾಯಿದ್ರು ಪಾಪ. ಸೊ ಇವತ್ತು ಮಾಡಿಕೊಟ್ಬಿಡೋಣ ಅಂದ್ಬಿಟ್ಟು ರೆಡಿ ಮಾಡಿಕೊಟ್ಟೆ. ಔಟ್ ಸೈಡ್ ಕೆಲಸ ಇತ್ತು ಸ್ವಲ್ಪ, ಒಳಗಡೆ ಪ್ಯಾಚ್ ವರ್ಕ್ಗಳೆಲ್ಲ ಕೆಲಸ ಇತ್ತು. ಸೊ ಒಂದು ಎರಡು ಗಂಟೆ ಮೂರು ಗಂಟೆವರೆಗೂ ಆಯಿತು. ಸೊ ಕೋಳಿಗಳು ಬೇರೆ ಬಾಪ ಕೊಂಚಾಕೊಂತಾವೆ. ಸರಿ, ನಾನು ನಮ್ಮ ಗಿಡ ಇವತ್ತು ಒಂದೆರಡು ಮದರಂಗಿ ಬಾಳೆ ದಿಂಡು ಕೊಟ್ಟಿದ್ರು ಒಂದೆರಡು ಯಾರೋ ಫ್ರೆಂಡು, ಅದನ್ನು ಹಾಕೋಣ ಅಂತ ರೆಡಿ ಮಾಡಿದೆ, ನೆಟ್ಟಿದ್ದೀನಿ. ಹೆಂಗೆ ಬರುತ್ತೋ ಗೊತ್ತಿಲ್ಲ. ಸೊ ಇದು ನಮ್ಮದು ಔಟ್ಸ್ ಇದು ಮಿನಿ ನರ್ಸರಿ ನೋಡಿ ಯಾವ ಥರ ಬಂದೈತೆ ಅಂತ. ಸೊ ಚೆನ್ನಾಗಿ ಬಂದೈತೆ ಗಿಡಗಳು. ಅಲ್ಲಿ ನೋಡಿ ಬದನೆ ಗಿಡ, ಅದು ಚೆನ್ನಾಗಿ ಬಂದೈತೆ. ಒಳ್ಳೆ ತಳಿ ಕೊಟ್ಟಿದ್ದಾರೆ ಅನಿಸುತ್ತೆ. ನೋಡೋಣ ಮುಂದೆ ಹೋಯ್ತಾ ಹೋಯ್ತಾ ಗೊತ್ತಾಗುತ್ತೆ. ಜಾಸ್ತಿ ಬಿಸಿಲಿರೋ ಕಾರಣ ನೀರು ಆವಾಗವಾಗ ಕೊಡ್ತಾ ಇರಬೇಕು. ಸೊ ಇದು ಚೆನ್ನಾಗಿ ಬಂದೈತೆ, ಚೆಲ್ಲಿದ್ದು ಚೆನ್ನಾಗಿ ಬಂದೈತೆ. ಸಬ್ಸಿಗೆ ಸ್ವಲ್ಪ ಸ್ವಲ್ಪ ಟ್ರೈ ಮಾಡೋಣ ಅಂತ ಚೆಲ್ಲಿದೆ, ಚೆನ್ನಾಗಿ ಬಂದೈತೆ. ಇದನ್ನು ಕಂಟಿನ್ಯೂ ಮಾಡಬೇಕು. ಇದನ್ನು ಹೇಳಿದ್ರೆ ಮದರಂಗಿ ಬಾಳೆ ಅಂತ. ಸೊ ಇದು ಮೂರನೇದು. ನೋಡೋಣ ಇದು ಯಾವ ಥರ ಬರುತ್ತೆ ಅಂತ ತಳಿ, ಕಾದು ನೋಡೋಣ ಸ್ವಲ್ಪ. ಸೊ ಅದನ್ನು ಮುಗಿಸ್ಕೊಂಡು ನಾನು ಬಂದೆ ಮೇಲ್ಗಡೆ. ಮೇಲ್ಗಡೆ ವೆದರಿಂಗ್ ಚೆನ್ನಾಗಿರುತ್ತೆ ಅಂತ ಮೇಲ್ಗಡೆಯಿಂದ ಮಿನಿ ನರ್ಸರಿ ನೋಡೋಣ ಅಂತ. ಸೊ ಮರಗಳೆಲ್ಲ ಅಡ್ಡ ಇರೋದ್ರಿಂದ ಅಂಥದ್ದೇನು ಕಾಣಲಿಲ್ಲ. ಸೊ ಫಸ್ಟು ಸೈಡಲ್ಲಿರೋ ಮರಗಳನ್ನು ಕಟ್ ಮಾಡಬೇಕು. ಅದ್ರ ಪರವಾಗಿಲ್ಲ, ಚೆನ್ನಾಗಿ ಕಾಣ್ತೈತೆ. ಏನೇ ಮಾಡೋಕ್ಕೂ ಕೋಳಿಗಳ ಕಾಟ. ಆದ್ರೆ ಅತಿ ಶೀಘ್ರದಲ್ಲೇ ಹರಿತೀನಿ. ಕೋಳಿಗೆ ಮಸಾಲೆ ನಾನೇ ರೆಡಿ ಮಾಡ್ಕೊಂಡು ಮಡಗಿರ್ತೀನಿ. ಯಾವಾಗ ಸಿಗುತ್ತೋ ಅವಾಗ ಮಾತ್ರ ಪಕ್ಕ ಬಿಡೋಲ್ಲ. ಎಷ್ಟೋ ನೊಂದ ಜೀವಗಳಿಗೆ ನಗು ತುಂಬಿದ ಒಡೆಯ ನಮ್ಮ ಗಿಲ್ಲಿ ನಟವರೇ, ನಿಮ್ಮ ಕಾಮಿಡಿಯಿಂದ ಎಷ್ಟೋ ಜೀವಗಳು ಇವಾಗಲೂ ಖುಷಿ ಖುಷಿಯಾಗಿ ನಗ್ತಾ ಇದ್ದಾವೆ. ಸೊ ನಿಮ್ಮ ಜರ್ನಿ ಹೀಗೆ ಸುಖಕರವಾಗಿ ಸಾಗಲಿ ಅಂತ ಈ ಮುಖಾಂತರ ಕೇಳ್ಕೊಳ್ತೀನಿ. All the best. ಸರಿ, ಅದನ್ನು ಮುಗಿಸ್ಕೊಂಡು ಮನೆಗೆ ಬಂದೆ. ಮನೇಲಿ ನೋಡಿದ್ರೆ ಆಹಾ, ಒಳ್ಳೆ ಬಿಸಿ ಬಿಸಿ ಮುದ್ದೆ, ನನ್ನ ಫೇವರೇಟ್ ಮೀನು ಸಾಂಬಾರು. ಯಪ್ಪ, ತುಂಬ ದಿನಗಳ ನಂತರ ಇವತ್ತು ಮನೇಲಿ ಫಿಶ್ ಮಾಡಿದ್ವಿ. ಸೊ ಅಮೃತ ಅಮೃತ ಅನ್ನಂಗಾಯಿತು. ಸೂಪರ್ ಟೇಸ್ಟು, ಬನ್ನಿರಿ ಟ್ರೈ ಮಾಡೋಣ. ಸೊ ಇದು ಸೈಡ್ಸ್ಗೆ ಫ್ರೈ ಇದಾಗಿರುತ್ತೆ ಇವತ್ತಿನ ಬ್ಲಾಗ್. Bye friends.
Ready? Bigg Boss season twelve winner is
Gilli ನಟ ಗೆದ್ರೆ ಅರ್ಧ ಮೀಸೆ ಅರ್ಧ ಗಡ್ಡ ತೆಗಿತೆ ಅಂತ ಚಾಲೆಂಜ್ ಮಾಡಿದ್ದೆ, ಗೆದ್ದಿದ್ದಾರೆ. ಅವ್ರ ಫ್ಯಾನ್ಸ್ ಗೆಲ್ಸಿದ್ದಾರೆ.
Thank you sir. ಮೊದಲನೇ.
ಗಿಲ್ಲಿ ಫ್ಯಾನ್ಸ್ ಕೇಳೋದು, ಗಡ್ಡ ಮೀಸೆ ಅರ್ಧ ತೆಗ್ದಿದ್ದೀನಿ. ನಿಮ್ ಚಾಲೆಂಜ್ ಅಕ್ಸೆಪ್ಟ್ ಮಾಡಿದ್ದೀನಿ.
ಸೂರ್ಯವರ್ಧನ್ ಹೇಳ್ದಾಗೆ ರಣಹದ್ದುಗಳು ಕಾಯ್ತಾ ಇತ್ತು. ಅದರಲ್ಲಿ ಇನ್ನೊಬ್ಬ ಹೆಜ್ಜೆ ಇಟ್ಟಿರೋ ಸುದ್ದಿ ಪಾಪ ಅವ್ರಿಗೆ ಯಾರಿಗೂ ಗೊತ್ತೇ ಆಗಲಿಲ್ಲ. ಅವನೇ ನಮ್ಮ ಒನ್ ಆ್ಯಂಡ್ ಒನ್ಲಿ ಗಿಲ್ಲಿ.
ಈ ಪ್ರೀತಿಗಾಗಿ.
ಎಲ್ಲೇನೋ ಬ್ಯಾಲೆನ್ಸ್ ಇತ್ತು ಅನ್ನೋ ವೀಡಿಯೋ. ಸೊ ನಮಗಂತೂ ಕ್ರೇಜ್ ತಡೆಯೋಕ್ಕಾಗಲಿಲ್ಲ. ಫುಲ್ಲು ಎಲ್ಲೆಲ್ಲೋ ಅಭಿಮಾನಿಗಳ ಸಂಭ್ರಮ ತುಂಬಿ ತುಳುಕಾಡ್ತಾಯಿತ್ತು. ಸೊ ಈ ಎನರ್ಜಿ ನೋಡಿದ್ರೆ ಒಂದು ಚಂದ. ಆರ್ ಎಮ್ ಸಿ ಮಧುವ್ರು ಬಂದಿರೋ, ಅವ್ರನ್ನೂ ಸುಧಾ ಮೀಟ್ ಮಾಡಿದ್ವಿ. ಸೊ ಗಿಲ್ಲಿ ಕ್ರೇಜ್ ನೋಡಿದ್ರೆ ಯಪ್ಪ, ಇಡೀ ಇಂಡಿಯಾನೇ ಸಂಭ್ರಮ ಪಡ್ತಾಯಿತ್ತು. ನಮ್ಮ ಕರ್ನಾಟಕ ಆಲ್ಮೋಸ್ಟ್ ಎಲ್ಲ ಅಭಿಮಾನಿಗಳು ಫುಲ್ ಖುಷಿ ಪಟ್ಟರು. ನಾನಂತೂ ಫುಲ್ ಎಂಜಾಯ್ ಮಾಡಿದೆ. ಆರ್ ಎಮ್ ಸಿ ಮಧುವಣ್ಣವ್ರ ಹತ್ರ ಒಂದು ಸೆಲ್ಫಿ ತಗೊಂಡೆ. ಸೊ ಅವರು ಚೆನ್ನಾಗಿ ಮಾತಾಡಿಸಿದ್ರು. ಈ ಅಭಿಮಾನ ಅಭಿಮಾನಿಗಳಿಗೆ ಧೈರ್ಯ ತುಂಬಿದ ಮಧುವಣ್ಣವ್ರಿಗೆ ಧನ್ಯವಾದಗಳು ಹೇಳ್ತೀನಿ. ಸೊ ಇವತ್ತಿನ ಮಿನಿ ಬ್ಲಾಗಲ್ಲಿ ಇದನ್ನೇನಕ್ಕೆ ಅಪ್ಲೋಡ್ ಮಾಡಿದೆ ಅಂದರೆ, ನಿನ್ನೆ ಅತಿ ಲೆಂತ್ ಆಗ್ಬಿಡುತ್ತೆ ವೀಡಿಯೋ ಅಂದ್ಬಿಟ್ಟು ನಿನ್ನೆ ಅಪ್ಲೋಡ್ ಮಾಡಿರಲಿಲ್ಲ. ಸೊ ಆ ಕಾರಣದಿಂದ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಭಿಮಾನಿಗಳು ಅಂದರೆ ಕ್ರೇಜು ಅಂದರೆ ಗಿಲ್ಲಿ, ಗಿಲ್ಲಿ ಅಂದರೆ ಕ್ರೇಜು. ಸೊ ಈ ಸೆಕ್ಯೂರಿಟಿನ ನಾನು ಎಲ್ಲೂ ನೋಡಿರಲಿಲ್ಲ, ಅಷ್ಟು ಫುಲ್ಲು ಸಿಟ್ಟಾಗಿತ್ತು. ಸೊ ಕಮೆಂಡರ್ ಸುಧಾ ಇದ್ದರು. ಹೇಗಿರುತ್ತೆ ಬ್ಲಾಗ್.